ನಮಸ್ಕಾರ. ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಕೃಷ್ಣನ ಮಹಿಮೆಯನ್ನು ಮುಂದುವರಿಸುತ್ತೇನೆ. ದೇವಕಿ ಮತ್ತು ವಸುದೇವರು ಕೃಷ್ಣನನ್ನು ನಾನಾ ರೀತಿಯಾಗಿ ಸ್ತುತಿ ಮಾಡ್ತಾರೆ. ಇವ ನಮ್ಮ ಮಗ ಅಲ್ಲ, ಇವ ಭಗವಂತ, ನಾವು ಇವನನ್ನೇ ಆಶ್ರಯಿಸಿಕೊಂಡಿರುವವರು, ಇವನು ಹೇಗೆ ನಮ್ಮ ಮಗ ಆಗ್ತಾನೆ ಅಂತ ಅವರಿಗೆ ಸತ್ಯ ವಿಷಯ ಅವರಿಗೆ ಆಲ್ ಸತ್ಯ ವಿಷಯದಿಂದ ಅವರಿಗೆ ಆಲೋಚನೆ ಆಗ್ತದೆ. ಆದರೆ ಭಗವಂತ ತುಂಬ ಹುಷಾರು. ಅವನು ಕೂಡಲೇ ನನ್ನನ್ನು ಇವರು ಮಗ ಅಲ್ಲ ಅಂತ ನಂಬಿಕೊಂಡ್ರೆ ನಾಳೆ ನನ್ನನ್ನು ದೇವರಂತ ಪೂಜಿಸಿದರೆ ನಾನು ಇವರಿಗೆ ಮಗನಾಗಿ ಹೇಗಿರುವುದು ಅಂತ ಆಲೋಚನೆ ಮಾಡಿ ಭಗವಂತ ಅಲ್ಲಿಯೇ ಅವರಿಗೆ ಮಾಯ ಕವಿದ ಹಾಗೆ ಮಾಡಿ ವಾಸ್ತವದಲ್ಲಿ ಪುತ್ರವಾತ್ಸಲ್ಯ ಉಂಟು ಮಾಡ್ತಾನೆ. ಹಾಗೆಯೇ ಮತ್ತು ಕೃಷ್ಣ ಅವರಿಬ್ಬರ ಸ್ತುತಿಯನ್ನು ಕೇಳಿ ಅವರಿಗೆ ಮಾತಾಡ್ತಾನೆ ಹೇಗೆ ಅಂತ. ಹೇ ದೇವಕಿ, ನೀನು ಸ್ವಯಂಭೂ ಮನ್ವಂತರದಲ್ಲಿ ಪ್ರಶ್ನಿ ಎಂಬ ಹೆಸರಿನಿಂದ ಅವತರಿಸಿದ್ದಿ. ಆಗ ವಸುದೇವನು ಸುತಪ ಎಂಬ ಹೆಸರಿನಿಂದ ಅವತರಿಸಿದ್ದಾನೆ. ನೀವಿಬ್ಬರು ನನ್ನನ್ನು ಸಂತೋಷಪಡಿಸುವುದಕ್ಕಾಗಿ ತುಂಬ ವರ್ಷಗಳ ಕಾಲ ಉಗ್ರವಾದ ತಪಸ್ಸನ್ನು ಮಾಡಿದ್ದೀರಿ. ಆಗ ನಾನು ಪ್ರಸನ್ನನಾಗಿ ಈಗ ನಿಮಗೆ ತೋರಿಸಿರುವ ರೂಪದಿಂದನೇ ದರ್ಶನ ಕೊಟ್ಟಿದ್ದೇನೆ. ಬೇಕಾದ ವರವನ್ನು ಕೇಳಿರಿ ಎಂದು ಕೂಡ ಹೇಳಿದ್ದೇನೆ. ಮೋಕ್ಷ ಕೇಳಿದರೂ ಕೊಡುತ್ತಿದ್ದೆ. ನನ್ನ ಮಾಯೆಯಿಂದ ಮೋಹಿತರಾಗಿ ಆ ವರ ನೀವು ಕೇಳಲಿಲ್ಲ. ನಿನ್ನಂಥ ಮಗ ಬೇಕು ಎಂದು ಕೇಳಿದ್ದೀರಿ. ನಾನು ಆ ವರವನ್ನು ಕೊಟ್ಟೆ. ನನಗೆ ಸಮಾನರು ಯಾರೂ ಇಲ್ಲ. ಅದರಿಂದ ನನೇ ನಾನೇ ನಿಮಗೆ ಮಗನಾಗಿ ಪ್ರಶ್ನಿಗರ್ಭ ಎಂಬ ಹೆಸರಿನಿಂದ ಅವತರಿಸಿದೆ. ಮುಂದಿನ ಜನ್ಮದಲ್ಲಿ ನೀನು ಅತಿಥಿಯಾಗಿ ಅದಿತಿಯಾಗಿಯೂ ಜನ್ಮ ತಳೆದೆ. ವಸುದೇವ ಕಶ್ಯಪನಾಗಿ ಅವತರಿಸಿದರು. ಈಗ ನಿಮಗೆ ಮಗನಾಗಿ ಅವತರಿಸಿದೆ. ಮತ್ತೊಮ್ಮೆ ನನ್ನನ್ನು ಉಪೇಂದ್ರ ಎಂದು ಕುಳ್ಳನಾಗಿದ್ದೆ ನಾನು, ಅದಕ್ಕೆ ವಾಮನ ಎಂದು ಕರೆದರು. ಆಗ ಈಗ ನಿಮಗೆ ಮೂರನೇ ಜನ್ಮ. ಮತ್ತೆ ಈಗ ಪುನಃ ನಿಮಗೆ ಮಗನಾಗಿ ಬರುತ್ತಿದ್ದೇನೆ. ನಿಮಗೆ ನಾನೀಗ ನನ್ನನ್ನು ಗುರುತಿಸಲು ನಿಮಗೆ ಬೇರೆ ರೀತಿಯಲ್ಲಿ ನಾನು ಆಯುಧ ಎಲ್ಲ ಧರಿಸಿ ಬಂದರೆ ನಿಮಗೆ ನನ್ನ ಗುರುತು ಸಿಗುವುದಿಲ್ಲ ಅಂತ ಹೇಳಿ ನಾನು ಪುನಃ ಅದೇ ರೂಪದಿಂದ ನಿಮಗೆ ನಾನು ದರ್ಶನ ಕೊಡ್ತಾ ಇದ್ದೇನೆ. ಈ ರೂಪದಿಂದ ನನ್ನನ್ನು ನೀವು ಹಿಂದೆ ನೋಡಿರುವುದರಿಂದ ಈಗ ನನ್ನ ಗುರುತು ಹಿಡಿಯಲು ನಿಮಗೆ ಸಾಧ್ಯವಾಗುತ್ತದೆ. ಈ ಜನ್ಮದಲ್ಲಿ ನೀವಿಬ್ಬರು ಕೆಲ ಕಾಲದಲ್ಲಿ ಪುತ್ರರೆಂದು ಪುತ್ರ ಸ್ನೇಹವನ್ನು, ಕೆಲ ಕಾಲದಲ್ಲಿ ಪರಬ್ರಹ್ಮನೆಂದು ಭಕ್ತಿಯಿಂದಲೂ ಮಾಡುತ್ತೀರಿ. ಕೊನೆಗೆ ಭಕ್ತಿಯು ಪಕ್ವವಾದ ಮೇಲೆ ಮುಕ್ತಿಯನ್ನು ಪಡೆಯುತ್ತೀರಿ.
ಶ್ರೀಕೃಷ್ಣ ದೇವನು ಮೇಲ್ಕಂಡ ಮಾತುಗಳಿಂದ ಸ್ವಯಂಭೂ ಮನ್ವಂತರದಲ್ಲಿ ವರವನ್ನು ಕೊಡುವುದಕ್ಕಾಗಿ ಬಂದ ದೇಹವೇ ಈ ದೇಹ ಎಂದು ಹೇಳಿದನು. ತಂದೆ ತಾಯಿಯವರ ಸ್ಥಾನದಲ್ಲಿರುವ ವಸುದೇವ ಮತ್ತು ದೇವಕಿಯವರು ಈ ದೇಹ ತಮ್ಮ ಶುಕ್ರ ಮತ್ತು ಶೋಣಿತಗಳಿಂದ ಹುಟ್ಟಲಿಲ್ಲವೆಂದು ಹೇಳಿದರು. ಶ್ರೀಕೃಷ್ಣನ ದೇಹದಲ್ಲಿ ಬಾಧ್ಯತೆಯೇ ಇಲ್ಲ. ಕೃಷ್ಣ ದೇವನು ವಸುದೇವ ದೇವಕಿಯರ ಶುಕ್ರ ಶೋಣಿತಗಳಿಂದ ಹುಟ್ಟಿದೆ ಎಂದು ಹೇಳುತ್ತಿರುವುದು ಇದು ಆಶ್ಚರ್ಯವಾಗಿದೆ. ಆದ್ದರಿಂದ ಕೃಷ್ಣನ ದೇಹವು ಹುಟ್ಟಲೇ ಇಲ್ಲವೇನೋ? ಶ್ರೀಕೃಷ್ಣ ದೇವನು ವಸುದೇವ ಮತ್ತು ದೇವಕಿಯರ ಮಗನಲ್ಲವೆಂದು ಹೇಳುವುದೇ ಯುಕ್ತವಾಗಿದೆ. ಆದರೆ ಕೃಷ್ಣನು ವಸುದೇವ ದೇವಕಿಯರ ಮಗನೆಂದೇ ಪ್ರಸಿದ್ಧಿ ಲೋಕದಲ್ಲಿ ಪಡೆದನು. ಭಗವಂತನು ಅವತರಿಸುವಾಗ ನಾಲ್ಕು ಕೈಗಳಿಂದ ಶಂಖ ಚಕ್ರ ಮುಂತಾದ ಆಯುಧಗಳಿಂದ ಸರ್ವಾಭರಣಗಳಿಂದನೂ ಪೀತಾಂಬರದಿಂದನೂ ಯುಕ್ತವಾಗಿ ಅವತರಿಸಿದನು. ವಸುದೇವ ದೇವಕಿಯನ್ನು ಸ್ತುತಿಸಿದ ಮೇಲೆ ಈ ರೂಪ ಮರೆಮಾಡಿದನು. ಎರಡು ಕೈಗಳಿಂದ ಯುಕ್ತವಾಗಿರುವ ಬತ್ತಲೆಯಾದ ಆಭರಣವಿಲ್ಲದ ಸಾಮಾನ್ಯ ಶಿಶುವಿನ ರೂಪವನ್ನು ಧರಿಸಿದನು. ಈ ಎರಡು ರೂಪಗಳಲ್ಲಿ ಮೊದಲನೆಯ ರೂಪ ದೇವಕಿ ದೇವಿಯ ಹೊಟ್ಟೆಯಿಂದ ಹೊರಬಂದಿರುತ್ತದೆ. ಆದ್ದರಿಂದ ಆ ರೂಪವೇ ದೇವಕಿಯ ಮತ್ತು ವಸುದೇವನ ಶುಕ್ರ ಶೋಣಿತಗಳಿಂದ ಹುಟ್ಟಿರುವ ದೇಹವೆಂದು ಸಂಶಯಕ್ಕೆ ಅವಕಾಶವಾಗುತ್ತದೆ. ಆದರೆ ಸ್ವಯಂಭೂ ಮನ್ವಂತರದಲ್ಲಿ ತೋರಿಸಿರುವ ರೂಪವೇ ಈ ರೂಪವೆಂದು ಶ್ರೀಕೃಷ್ಣನು ಹೇಳಿರುವನು. ಈ ರೂಪ ವಸುದೇವ ಮತ್ತು ದೇವಕಿಯರ ವೀರ್ಯದಿಂದ ಹುಟ್ಟಲಿಲ್ಲವೆಂದು ಸ್ಪಷ್ಟವಾಗುತ್ತದೆ. ಎರಡನೆಯ ರೂಪವು ದೇವಕಿ ದೇವಿಯ ಹೊಟ್ಟೆಯಿಂದನೂ ಹೊರಗೆ ಬಂದಿಲ್ಲ. ಮೊದಲನೆಯ ರೂಪ ಅದೃಶ್ಯವಾದ ಮೇಲೆ ಪ್ರತ್ಯಕ್ಷವಾಯಿತು. ಆದ್ದರಿಂದ ಎರಡನೆಯ ರೂಪವು ವಸುದೇವ ಮತ್ತು ದೇವಕಿಯರ ಶುಕ್ರಶೋಣಿತಗಳಿಂದ ಹುಟ್ಟಿದೆ ಎಂದು ಸಂಶಯಕ್ಕೆ ಕಾರಣವಿಲ್ಲ ಎಂದು ಹೇಳುತ್ತಾರೆ. ನರಸಿಂಹ ಅವತಾರದಲ್ಲಿ ಶ್ರೀಹರಿ ಕಂಬದಿಂದ ನರಸಿಂಹ ಅವತಾರ ತಳೆದು ಧರೆಗಿಳಿದು ಬರ್ತಾನೆ. ಆಗ ಅವನನ್ನು ಪ್ರಸವಿಸಿದವರು ಯಾರು? ಅವನಿಗೆ ತಾಯಿ ಯಾರು? ತಂದೆ ಯಾರು? ಹಾಗಿಲ್ಲ, ಅವನಿಗೆ ಅವ ತಂದೆ ತಾಯಿ ಎಲ್ಲ. ನಮ್ಮ ಎಲ್ಲರಿಗೂ ಇಡೀ ಜಗತ್ತಿಗೆ ಅವನೇ ನಮಗೆ ಮಾತಾಪಿತರಾಗಿ ಬಂದು ಅಂದು ಬಂದು ಎಲ್ಲವೂ ಆಗಿರುವ ಸಖ ಅಂದ್ರೂ ಭಗವಂತನೇ ಆಗಿರ್ತಾನೆ. ಹಾಗೆಯೇ ಶ್ರೀಕೃಷ್ಣನ ಶ್ರೀಹರಿಯು ದೇವಕೀ ದೇವಿಯ ಹೊಟ್ಟೆಯೊಳಗೆ ಪ್ರವೇಶಿಸಿದಂತೆ ನಟಿಸಿದ್ದು ಮಾತ್ರ, ಹೊರಗೆ ಬಂದಂತೆ ನಟಿಸಿದ್ದು ಅಷ್ಟೇ. ನಮಗೆ ಲೋಕದ ಕಣ್ಣಿಗೆ ದೇವಕಿಯ ಮಗ, ಯಶೋದೆಯ ಮಗ ಅಂತ ತೋರಿಸಿಕೊಳ್ಳಲಿಗೋಸ್ಕರ. ಇಲ್ಲಿ ಮಧುರೆಯಲ್ಲಿ ದೇವಕಿ ದೇವಿಗೆ ಭಗವಂತ ಮಗನಾಗಿ ಅವತರಿಸಿ ಅದೇ ಸಮಯದಲ್ಲಿ ಗೋಕುಲದಲ್ಲಿ ಯಶೋದೆಗೆ ದುರ್ಗಾದೇವಿ ಜನ್ಮ ಕೊಡ್ತಾಳೆ ಅಂತ ಲೋಕಪದ್ಧತಿ. ಆದರೂ ಅವಳು ಸಹ ಕೃಷ್ಣನ ಸೋದರಿಯೇ, ಮಾಯೆಯವಳು, ಅವಳಲ್ಲಿ ಅವತಾರ ಮಾಡ್ತಾಳೆ. ಅದು ಅವತಾರಕ್ಕೆ ಸಹ ಕೃಷ್ಣನ ಆಜ್ಞಾನುಸಾರದಿಂದಲೇ ಅವಳು ಅವತರಿಸ್ತಾರೆ. ಅವಳಿಗೆ ಸಹ ಅವನು ಅವತಾರದ ಕಾಲದಲ್ಲಿ ಒಂದು ಕೆಲಸ ಕೊಟ್ಟಿದ್ದಾನೆ. ಅದರಿಂದ ಯಶೋದೆಗೆ ಮಗಳಾಗಿ ಅವತರಿಸ್ತಾಳೆ. ಶ್ರೀಕೃಷ್ಣ ನನ್ನ ಮಗು ಮುಂತಾದ ಅಸಂಖ್ಯ ಮೋಹವನ್ನು ಪಡೆಯುತ್ತಾಳೆ. ಆ ಮೋಹಗಳಿಗೆ ಮೂಲ ಕಾರಣಳಾದ ದುರ್ಗಾದೇವಿಯು ಯಶೋದೆಯಲ್ಲಿ ಹುಟ್ಟಿರುವುದರಿಂದಲೇ ಅವಳಲ್ಲಿ ಮೋಹ ಪರಂಪರೆ ಬೆಳೆಯಿತು ಅಂತ ತಿಳಿದವರು ಹೇಳುತ್ತಾರೆ. ಶ್ರೀಕೃಷ್ಣ ಈಗ ಅವತರಿಸಿ ಆಯಿತು. ವಸುದೇವನಿಗೆ ಹೇಳ್ತಾನೆ, ಈಗ ಎಲ್ಲ ನಾನು ಸಂಕೋಲೆಯನ್ನು ಬಿಡಿಸಿ ಹಾಕ್ತೇನೆ, ನೀನು ಸೀದಾ ತಗೊಂಡೋಗಿ ಗೋಕುಲಕ್ಕೆ ನಡಿ. ಗೋಕುಲದಲ್ಲಿ ಅಲ್ಲಿ ಒಂದು ಹೆಣ್ಣು ಮಗು ಇದೆ, ಆ ಹೆಣ್ಣು ಮಗುವನ್ನು ಈ ನನ್ನನ್ನು ತಗೊಂಡೋಗಿ ಅಲ್ಲಿ ಮಲಗಿಸು ಯಶೋದೆಯಲ್ಲಿ, ಆ ಹೆಣ್ಣು ಮಗುವನ್ನು ಇಲ್ಲಿಗೆ ತಗೊಂಡು ಬಾ ಅಂತ ಎಲ್ಲ ಮುಂದೆ ಏನು ಸ್ಕೆಚ್ ಉಂಟು ಅದನ್ನೆಲ್ಲ ಭಗವಂತನದೇ ಸ್ಕೆಚ್ಚು, ಅದನ್ನೆಲ್ಲ ತಾನು ಮುಂದೆ ಏನು ಮಾಡಬೇಕು ಅದನ್ನೆಲ್ಲ ಭಗವಂತ ನಿರ್ಧಾರ ಮಾಡಿ ಇವರಿಗೆ ಇಷ್ಟು ಆಜ್ಞೆ ಮಾಡ್ತಾನೆ. ವಸುದೇವ ಭಗವಂತನ ಮಾತು ಕೇಳಿ ಎಲ್ಲ ಬಾಗಿಲುಗಳು ತೆರೆದುಕೊಳ್ಳುತ್ತದೆ, ಯಾವ ದೂತರಿಗೂ ಸಹ ತಿಳಿಯುವುದಿಲ್ಲ, ಭಗವಂತನ ಮಾಯೆ ಅಲ್ವ ಇದು. ಅದರಿಂದ ಸೀದಾ ಮಗುವನ್ನು ಬುಟ್ಟಿಯಲ್ಲಿ ಹಾಕಿಕೊಂಡು ಹಾಕಿಕೊಂಡು ಯಮುನೆಯನ್ನು ದಾಟಿ ಗೋಕುಲಕ್ಕೆ ಬರ್ತಾನೆ. ಗೋಕುಲ ಯಾತ್ರೆ. ಗೋಕುಲಕ್ಕೆ ಯಾಕೆ ಬಂದ ಅಂತ ಹೇಳಿದರೆ ಅವನಿಗೆ ಗೋವುಗಳಂದರೆ ತುಂಬ ಇಷ್ಟ. ಭೂದೇವಿ ಗೋಮಾತೆಯ ಮೊರೆ ಕೇಳಿ ಅವನು ಅವತಾರ ಮಾಡಲಿಕ್ಕೆ ಬಂದವನಲ್ವ. ಹಾಗಾಗಿ ಗೋಕುಲದಲ್ಲಿ ನಂದಗೋಪನ ಮನೆಯಲ್ಲಿ ಲಕ್ಷಾಂತರ ಗೋವುಗಳಿದ್ದವು. ಆ ಗೋವುಗಳಂದರೆ ಅವನಿಗೆ ತುಂಬ ಪ್ರೀತಿ. ಮತ್ತು ಯಶೋದೆಗೆ ಸಹ ಒಂದು ಅವಳ ಅವಳ ತಪಸ್ಸಿಗೆ, ಅವಳ ಹಿಂದಿನ ಜನ್ಮದ ತಪಸ್ಸಿಗೆ ಒಲಿದು ಅವನು ಅವಳಿಗೆ ಸಹ ವರ ಕೊಟ್ಟಿದ್ದ. ಅವಳು ಹೇಳಿರ್ತಾಳೆ, ಭಗವಂತ ನೀ ನನ್ನ ನೀನೇ ನನ್ನ ಮಗನಾಗಿ ಬಂದು ನಿನ್ನ ಬಾಲಲೀಲೆಲ್ಲ ನಾನು ನೋಡಬೇಕು ಅಂತ ಹೇಳಿರ್ತಾಳಲ್ಲ. ಭಗವಂತ ಯಾರು ಏನು ಕೇಳಿದರೂ ಭಕ್ತಿಯಿಂದ ಕೇಳಿದರೆ ಖಂಡಿತ ಅವನು ನಡೆಸಿಕೊಡ್ತಾನೆ ಅನ್ನೋದಕ್ಕೆ ಯಶೋದೆ ಸಾಕ್ಷಿ. ಯಶೋದೆಗೆ ಆ ಪುತ್ರವಾತ್ಸಲ್ಯದ ಆನಂದ ಅವಳಿಗೆ ಕೊಡಬೇಕು ಅಂತ ಹೇಳಿಕೊಂಡು ಭಗವಂತ ಸೀದಾ ಗೋಕುಲಕ್ಕೆ ಬರ್ತಾನೆ. ಗೋಕುಲಕ್ಕೆ ಬಂದು ಅವನಿಗೆ ಗೋವುಗಳಲ್ಲಂದರೆ ತುಂಬ ಪ್ರೀತಿ. ಆ ಎಲ್ಲರ ಕಣ್ಣಿಗೆ ಅವನು ಶಿಶು, ಆದರೆ ಆ ಬೇ ಅವನ ಅವನ ಒಳಗಿನಿಂದ ವಿಷ್ಣು ನಾರಾಯಣನಾಗಿ ಇಡೀ ಗೋಕುಲದಲ್ಲಿರೋ ಗೋಗಳ ಹತ್ರ ಎಲ್ಲ ಹೋಗಿ ಮಾತಾಡ್ತಾನೆ ಅವನು. ಅಷ್ಟು ಅವನಿಗೆ ಗೋಗಳಂದರೆ ಪ್ರೀತಿ. ನಮಗೆ ಈಗ ಸಹ ನೋಡಿ, ಯಾವುದಾದ್ರೂ ಏನೇ ಒಂದು ಕಷ್ಟ ಬಂದರೂ ಗೋ ಸೇವೆ ಮಾಡಿದವನಿಗೆ ಯಾವ ದಾರಿದ್ರ್ಯವೂ ಬರುವುದಿಲ್ಲ ಅಂತ ಒಂದು ಮಾತೇ ಇದೆ ಅಲ್ವಾ. ಅದು ಭಗವಂತ ಗೋಗಳಿಗೆ ಕೊಟ್ಟ ಒಂದು ಸ್ಥಾನ. ಆ ಗೋಗಳನ್ನು ಪೂಜೆ ಮಾಡಿದರೆ ಮನುಷ್ಯ ವರ್ಗದವರು ಎಷ್ಟು ಉದ್ಧಾರ ಆಗ್ತಾರೆ. ಆ ಗೋಗಳ ಒಂದು ಸಗಣಿ ಇರ್ಬೋದು, ಮೂತ್ರ ಇರ್ಬೋದು, ಯಾವ ಎಲ್ಲವೂ ನಮ್ಮ ಮನುಷ್ಯ ಮನುಷ್ಯರನ್ನು ಒಂದು ಮನೆ ಆಗಲಿ, ಒಂದು ಅಶುದ್ಧವಾದ ಸ್ಥಳವಾಗಿ ಶುದ್ಧಿ ಮಾಡ್ತದೆ. ಅಷ್ಟು ಹಾಗೂ ನಮಗೆ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡಿಯೇ ಕೊಟ್ಟಿದ್ದಾನೆ. ಆ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೇವೆ ನಾವು. ಭಗವಂತ ಕೊಟ್ಟದ್ದನ್ನು ಅಂತ ಭಯಭಕ್ತಿ ಸಹ ನಮಗಿಲ್ಲ. ನಮ್ಮ ಅನುಕೂಲಕ್ಕೋಸ್ಕರ ನಮಗೆ ಕಷ್ಟ ಆಗಬಾರ್ದು ನಮ್ಮ ಜೀವನಕ್ಕೆ. ಆ ಭಗವಂತ ಇಷ್ಟು ವ್ಯವಸ್ಥೆ ಮಾಡಿಕೊಟ್ಟರೂ ಸಹ ನಾವು ನಮ್ಮ ಅದರಲ್ಲಿ ಸಹ ನಾವು ಮೈನಸ್ ಮಾಡ್ತಾ ಹೋಗ್ತಾ ಇದ್ದೇವೆ. ಭಗವಂತ ಅಲ್ಲಿ ಬರ್ತಾನೆ. ಅಲ್ಲಿ ಬಂದು ಗೋಕುಲದಲ್ಲಿ ಯಶೋದೆ, ಆ ಯಶೋದೆ ಆ ದುರ್ಗಾದೇವಿಯನ್ನು ವಸುದೇವ ಮಧುರೆಗೆ ಕೊಂಡೋಗ್ತಾನೆ. ಇಲ್ಲಿ ಭಗವಂತ ಬರ್ತಾನೆ. ಆ ಯಶೋದೆ ಎಚ್ಚರ ಆಗಿ ಪಕ್ಕದಲ್ಲಿರುವ ಆ ಭಗವಂತ ಮಗುವಾದದ್ದು ಅವಳಿಗೇನು ಗೊತ್ತು? ಅಯ್ಯೋ, ಅವಳಿಗೆ ಯಾವ ಮಗು ಹಡ್ದಿದ್ದೇನಂತಲೇ ಗೊತ್ತಿಲ್ಲ. ಅವಳು ಕೂಡಲೇ ಅಯ್ಯೋ ನನ್ನ ಮಗು ಅಂತ ಮೋಹ ಪರವಶಳಾಗ್ತಾಳೆ, ಮಗುವನ್ನು ಮುದ್ದಾಡ್ತಾಳೆ, ಹಾಲು ಕುಡಿಸ್ತಾಳೆ. ಭಗವಂತ ಎಷ್ಟು ಕರುಣಾಮಯಿ ಅಲ್ವಾ? ಭಗವಂತ ನೋಡಿ, ಅವನಿಗೇನು ಹಾಲೆಲ್ಲ ಬೇಕಾ? ಇಡೀ ಪ್ರಪಂಚ ಸೃಷ್ಟಿ ಮಾಡಿದ್ದೇ ಅವನು, ಅವನಿಗೆ ಬೇಕಾದದ್ದೇ ಎಲ್ಲವೂ ಇದೆ. ನಾವು ಏನು ಕೊಡಲಿಕ್ಕೆ, ನಾವು ಯಾರು ಕೊಡಲಿಕ್ಕೆ? ಆದರೆ ಸಹ ಮಗುವಾಗಿ ಆ ಯಶೋದೆಗೆ ಆ ಹಾಲು ಕುಡಿದು ಪರಮಾನಂದ ಕೊಟ್ಟಿದ್ದಾನೆ. ಆ ದೇವಕಿಯ ಭಾಗ್ಯ, ಆ ಯಶೋದೆಯ ಭಾಗ್ಯ ಅದೆಷ್ಟು ದೊಡ್ಡದು. ಯಶೋದೆಯಂಥ ಭಾಗ್ಯ ಯಾವ ಇದರಲ್ಲಿ ಸಹ ಯಾರಿಗೂ ಸಿಗಲಿಲ್ಲ, ಅಷ್ಟು ಅವಳ ಭಾಗ್ಯ. ಯಾವಾಗಲೂ ಕೃಷ್ಣಾವತಾರದಲ್ಲಿ ತಾಯಿ ಅಂದರೆ ಯಶೋದೆಯದ್ದೇ, ಯಶೋದೆ ಕೃಷ್ಣನದ್ದೇ ಒಂದು ಲೀಲೆಯನ್ನು, ಅವರಿಬ್ಬರ ಒಂದು ತುಂಟ, ಕೃಷ್ಣ ತುಂಟಾಟ ಮಾಡೋದು, ಯಶೋದೆಗೆ ಕೋಪ ಬರೋದು, ಇದೆಲ್ಲ ನಡೆದು ಅದು ಕೇಳುವ ನಮಗೆ ಅದೆಷ್ಟು ಖುಷಿ ಆಗ್ತದೆ. ಆ ಕೃಷ್ಣನ ಲೀಲೆ ಅಷ್ಟು ನಮಗೆ ಮೈ ಮರೆಸುವಂತೆ ಮಾಡ್ತದೆ. ವಸುದೇವನು ಬುಟ್ಟಿಯಲ್ಲಿ ಮಗುವನ್ನು ತಲೆಯಲ್ಲಿಟ್ಟು ಬರುವಾಗ ಮಳೆ ಬರ್ತದಂತೆ, ತುಂಬ ಮಳೆಯಂತೆ. ಆ ತುಂಬ ಮಳೆ ಬರುವ ಸಮಯದಲ್ಲಿ ಮಗು ಒದ್ದೆ ಆಗ್ತದಲ್ವ, ಅದನ್ನು ತಿಳಿದು ಶೇಷ ಬೇಗನೆ ಬಂದು ಹಿಂದಿನಿಂದ ಭಗವಂತನಿಗೆ ಎಲ್ಲ ಹೆಡೆಯನ್ನು ಬಿಚ್ಚಿ ಒಂದು ಚೂರು ಮಳೆ ಭಗವಂತನ ಮೇಲೆ, ಮಗುವಿನ ಮೇಲೆ ಬೀಳದ ಹಾಗೆ ತನ್ನ ಹೆಡೆಯನ್ನು ಅರಳಿಸಿಕೊಂಡು ನಿಲ್ತಾನೆ. ಹಾಗೆಯೇ ದೇವರನ್ನು ರಕ್ಷಣೆ ಮಾಡ್ತಾನೆ. ಶೇಷದೇವರು ಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣನಿಗೆ ಅಣ್ಣನಾಗಿ ಅವತರಿಸ್ತಾರೆ. ಇದರಿಂದ ಶ್ರೀಕೃಷ್ಣ ದೇವನಿಗೆ ನಮಸ್ಕರಿಸಲ್ಪಡುವ ಸಂಭವ ಸಹ ಉಂಟು. ಅಣ್ಣನಿಗೆ ಯಾವಾಗಲೂ ಅಣ್ಣ ಅನ್ನುವುದು ಒಂದು ನಮಸ್ಕಾರ ಮಾಡಬೇಕು, ಭಗವಂತನೇ ನಮಸ್ಕಾರ ಮಾಡ್ತಾನೆ ಅಂತ. ಅಂದರೆ ರಾಮಾಯಣದಲ್ಲಿ ರಾಮನಿಗೆ ತಮ್ಮನಾಗಿ ಬಂದಿದ್ದಾನೆ, ಲಕ್ಷ್ಮಣನಾಗಿ ಬೇಕಾದಷ್ಟು ಸೇವೆ ಮಾಡಿದ್ದಾನೆ. ಎಷ್ಟಂದರೆ ಅಲ್ಲಿ ಇಡಲಿಕ್ಕೆ ಸ್ಥಳ ಇಲ್ಲ, ಅಷ್ಟು ಸೇವೆ ಮಾಡಿದ್ದಾನೆ. ಅದು ತುಂಬ ಪುಣ್ಯ ಆಗಿದೆ. ಆ ಪುಣ್ಯವನ್ನು ಸ್ವಲ್ಪ ಕರಗಿಸಬೇಕು. ಅದಕ್ಕೆ ಕೃಷ್ಣಾವತಾರದಲ್ಲಿ ನೀನು ಮೊದಲು ಹೋಗು, ನಾನು ಮತ್ತೆ ಬರ್ತೇನೆ, ನೀನು ಅಣ್ಣನಾಗು. ಆಗ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ವಜಾ ಮಾಡಬೇಕಲ್ಲ ಲೆಕ್ಕಾಚಾರ, ಅದು ಭಗವಂತನ ಸಂಕಲ್ಪ. ಹಾಗೆಯೇ ಭಗವಂತನ ಲೀಲೆ ಎಲ್ಲ ಹೇಳ್ತಾ ಹೋದರೆ ತುಂಬ ಸಂತೋಷ ಆಗ್ತದೆ. ವಸುದೇವನು ಶ್ರೀಕೃಷ್ಣನನ್ನು ತಲೆಯಲ್ಲಿಟ್ಟುಕೊಂಡು ಹೋಗ್ತಾ ಇದ್ದಾನೆ. ಆದರೆ ಜನ ಎಲ್ಲ ಏನು ಹೇಳ್ತಾರೆ, ಆ ಕೃಷ್ಣ ಕಂಸನಿಗೆ ಹೆದರಿ ಕಳ್ಳನಂತೆ ಗೋಕುಲಕ್ಕೆ ಹೋದನಂತ ಹೇಳ್ತಾರಲ್ಲ ಅಂತ ಆ ಅಪವಾದ ಶ್ರೀಕೃಷ್ಣ ಪರಮಾತ್ಮನಿಗೆ ಬರಬಾರ್ದಂತ ದೇವತೆಗಳೆಲ್ಲ ನಿಶ್ಚಯ ಮಾಡ್ತಾರೆ. ಅವರೇ ದೇವತೆಗಳೇ ನಿಶ್ಚಯಿಸಿದಂತೆ ರಾಜವೈಭವದಿಂದ ಮೆರವಣಿಗೆ ಮಾಡುತ್ತಾ ಹೋಗುತ್ತಿದ್ದಂತೆ ಘಟನೆಗಳು ಏರ್ಪಡುತ್ತದೆ. ಮೇಘಗಳು ಗರ್ಜಿಸ್ತದೆ, ನಗಾರಿ ಬಾರಿಸ್ತದೆ, ಗಂಧರ್ವರೆಲ್ಲ ಶ್ರೀಕೃಷ್ಣನ ಸುತ್ತಲೂ ನಿಂತುಕೊಂಡು ಸುಸ್ವರದಿಂದ ಹಾಡ್ತಾರೆ. ಮತ್ತು ಧ್ವಜ ಮುಂತಾದ ರಾಜಚಿಹ್ನದಿಂದ ಪುಷ್ಪದಂತೆ ಮೆತ್ತಗಿರುವ ವಸುದೇವನ ಕೈಗಳಲ್ಲಿ ಶ್ರೀಕೃಷ್ಣ ದೇವನು ಮಲಗಿದ್ದ. ಇದನ್ನು ನೋಡಿದಾಗ ಧ್ವಜ, ಶ್ವೇತಛತ್ರ ಮುಂತಾದ ರಾಜ ಲಕ್ಷಣಗಳಿಂದ ಯುಕ್ತವಾದ ಪುಷ್ಪಕ ವಿಮಾನದಲ್ಲಿ ಶ್ರೀಕೃಷ್ಣನು ಮಲಗಿಕೊಂಡು ಸವಾರಿ ಮಾಡುತ್ತಿರುವಂತೆ ದೇವತೆಗಳಿಗೆ ಕಾಣ್ತದೆ. ದೇವತೆಗಳು ಶ್ರೀಕೃಷ್ಣನ ಮೇಲೆ ಪುಷ್ಪದ ಮಳೆಯನ್ನೇ ದಾರಿಯುದ್ದಕ್ಕೂ ಸುರಿಸ್ತಾ ಇರ್ತಾರೆ. ಆ ಪುಷ್ಪಗಳು ಶ್ರೀಕೃಷ್ಣನ ಮೇಲೆ ಬಿದ್ದು ಅವನ ಎರಡು ಬದಿಯಲ್ಲಿ ಸಹ ಕೆಳಗೆ ಉರುಳುತ್ತದೆ. ಏ ಶ್ರೀಕೃಷ್ಣನ ಎರಡು ಪಾರ್ಶ್ವದಲ್ಲಿ ಎಡೆಬಿಡದೆ ಕೆಳಗೆ ಬೀಳುತ್ತಿರುವ ಹೂವಿನ ಮಳೆಗಳನ್ನು ನೋಡುತ್ತಿರುವಾಗ ಶ್ರೀಕೃಷ್ಣ ಎರಡು ಪಾರ್ಶ್ವದಲ್ಲಿ ಎಡೆಬಿಡದೆ ಬಿಳಿಯ ಚಾಮರವನ್ನು ಬೀಸುತ್ತಿರುವಂತೆ ಕಾಣಿಸಿತು. ಶೇಷದೇವರು ಬಿಳಿ ಬಣ್ಣದ ಹೆಡೆಯನ್ನು ಅರಳಿಸಿಕೊಂಡು ಅವನ ಹಿಂದೆ ಓಡಿದರು. ಇದನ್ನು ನೋಡುವಾಗ ಶ್ವೇತ ಛತ್ರವನ್ನು ಹಿಡಿದಿರುವಂತೆ ಕಾಣುತ್ತಿತ್ತು. ಬ್ರಹ್ಮ, ರುದ್ರ, ಇಂದ್ರ ಮುಂತಾದ ದೇವತೆಗಳು ಶ್ರೀಕೃಷ್ಣನ ಸುತ್ತಲೂ ಹೋಗುತ್ತಿದ್ದರು. ಇದನ್ನು ನೋಡಿದರೆ ಚಕ್ರವರ್ತಿ ಪರಿವಾರ ಸಹಿತವಾಗಿ ಹೋಗುತ್ತಿರುವಂತೆ ಎಲ್ಲರಿಗೂ ಭಾಸವಾಗುತ್ತಿತ್ತು. ಶ್ರೀಕೃಷ್ಣ ಗೋಕುಲವನ್ನು ಪ್ರವೇಶ ಮಾಡ್ತಾನೆ. ಗೋಕುಲದಲ್ಲಿ ಗೋವುಗಳಿಂದ ಗೋಪಾಲ ಗೋಪಾಲರಿಂದ ತುಂಬಿದ ಗೋಕುಲ ಅದು. ಆ ಗೋಕುಲ ಅಂದರೆ ಆ ಹೆಸರಿಗೆ ಸರಿಯಾಗೇ ಇತ್ತು. ಯಶೋದೆ ಅಲ್ಲಿ ಇದ್ಲು. ಅವಳ ಹುಟ್ಟಿರುವ ಆ ಪುಣ್ಯವಂತೆ, ಆ ದೇವತೆಯಾಗಿರುವ ಆ ದುರ್ಗೆಯನ್ನು ವಸುದೇವನು ಎತ್ತಿಕೊಳ್ತಾನೆ. ಕೃಷ್ಣನನ್ನು ಅಲ್ಲಿ ಮಲಗಿಸ್ತಾನೆ. ದುರ್ಗ ಅಲ್ಲಿ ಭಗವಂತ ಕೃಷ್ಣ ರೂಪದಿಂದ ಅಲ್ಲಿ ಹೋದ ಮೇಲೆ ದುರ್ಗಾದೇವಿ ಮಧುರೆಯತ್ತ ಪ್ರಯಾಣ ಬೆಳೆಸ್ತಾಳಲ್ವ. ಅವಳು ಯಾರು? ದುರ್ಗಾದೇವಿ ನಿಜವಾಗಿ ಶ್ರೀಹರಿಯ ಪತ್ನಿ, ಮಹಾಲಕ್ಷ್ಮಿ. ಆದರೆ ಮಹಾಲಕ್ಷ್ಮಿ ಆಗ್ತಾಳೆ. ಭಗವಂತನಾಗಿ ಅವಳು ಬೇಕಾದಾಗೆ ಅವತಾರ ಮಾಡಲಿಕ್ಕೆ ಅವಳಿಗೆ ಸಹ ಇದುಂಟು, ಅವಳಲ್ಲಿ ಸಹ ಲೀಲೆ ಉಂಟು. ಹಾಗೆ ದುರ್ಗಾದೇವಿ ಲಕ್ಷ್ಮೀ ರೂಪ ಬಿಟ್ಟು ಈಗ ಭಗವಂತನಿಗೆ ತಂಗಿಯಾಗಿ ಅವತಾರ ಮಾಡಿ ಬಂದಿದ್ದಾಳೆ. ರಾತ್ರಿ ಬೆಳಗಾಗುವುದರೊಳಗೆ ಈ ಸ್ಥಳ ಬಿಟ್ಟು ನಾವೀಗ ಮಧುರೆ ಸೇರಬೇಕಲ್ವ ಅಂತ ಆಲೋ ಭಗವಂತನದ್ದೇ ಆಜ್ಞೆ ವಸುದೇವನಿಗೆ ಆಗಿರ್ತದೆ. ಹಾಗೆ ಈಗ ಎಲ್ಲ ಹುಟ್ಟಿದ ಮಕ್ಕಳನ್ನು ಬದಲಾಯಿಸ್ತಾರೆ ಆಸ್ಪತ್ರೆಯಲ್ಲಿ ಅಂತ ಹೇಳ್ತಾರೆ. ಇದು ಕೃಷ್ಣಾವತಾರದಲ್ಲಿ ಕೃಷ್ಣನೇ ಆಗ ವ್ಯವಸ್ಥೆ ಮೊದಲೇ ಮಾಡಿಟ್ಟಿದ್ದ, ಅದೇ ಈಗ ಭೂಲೋಕದಲ್ಲಿ ನಡೀತಾ ಇರುವುದಂತ ಕಾಣ್ತದೆ. ಆದರೆ ಆಗ ನ್ಯಾಯ ಮಾರ್ಗದಲ್ಲಿ ಒಳ್ಳೆಯದಕ್ಕೆ ಆದ ವಿಷಯ ಈಗ ಕೆಟ್ಟದಕ್ಕೂ ಸಹ ನಾವು ಅದನ್ನು ಉಪಯೋಗ ಮಾಡಿಕೊಳ್ತಾ ಇದ್ದೇವೆ. ವಸುದೇವನು ಹೆಣ್ಣು ಮಗುವನ್ನು ಎತ್ತಿಕೊಂಡು ಮಧುರೆಗೆ ವಾಪಸ್ ಬರ್ತಾನೆ. ಆ ಬಂದು ದೇವಕಿಯ ಹತ್ರ ಆ ಮಗುವನ್ನು ಮಲಗಿಸಿದ ಮೇಲೆ ಎಲ್ಲ ಮಾಯೆ ಕವಿದದ್ದು ಹೋಗ್ತದೆ. ಯಾಕಂದರೆ ಎಲ್ಲ ದೂತರಿಗೂ ಎಚ್ಚರ ಆಗ್ತದೆ. ದೇವಕಿಗೆ ಮಗು ಅಳ್ತದೆ. ಅದನ್ನು ಕಂಸನಿಗೆ ವರದಿ ಕೊಡ್ತಾರೆ. ಕಂಸ ಓಡೋಡಿ ಬರ್ತಾನೆ. ದುರ್ಗಾದೇವಿ ಅಷ್ಟಭುಜತೆ, ಅದು ಈಗ ಹೆಣ್ಣು ಗಂಡು ಮಗು ಅಂತ ಹೇಳಿದ್ದಾರೆ, ಹೆಣ್ಣು ಮಗು ಹೇಗೆ ಹುಟ್ಟಿತು ಅಂತ ಕಂಸನಿಗೆ ಆಶ್ಚರ್ಯ ಆಗ್ತದೆ. ದುರ್ಗಾದೇವಿ ಶಿಶುವಿನ ರೂಪ ಬಿಟ್ಟು ಬಿಡುವ ಸಮಯ ಕಂಸ ಆ ಮಗುವನ್ನು ನೋಡ್ತಾನೆ ಬಂದು, ಗಂಡು ಮಗು ಹುಟ್ಟಬೇ ಹುಟ್ಟಿ ನನ್ನನ್ನು ಕೊಲ್ಲಲು ಬರ್ತದಂತ ಹೇಳಿದ್ದು, ಇದು ಹೆಣ್ಣು ಶಿಶುವಾಗಿ ಏನು ದೇವತೆಗಳ ಮಾಯೆ ಅಂತ ನನಗೆ ಅರ್ಥ ಆಗೋದಿಲ್ಲ ಅಂತ ರಾಮ ಕಂಸನಿಗೆ ತುಂಬ ಸಿಟ್ಟು ಬರ್ತದೆ. ಅದಕ್ಕೆ ಆ ಮಗುವನ್ನು ಹಿಡ್ಕೊಳ್ತಾನೆ, ಕೈ ಕಾಲು ಎತ್ತಿ ಕೆಳಗೆ ಅಪ್ಪಳಿಸಿ ಬಿಡ್ತಾನೆ. ದುರ್ಗಾದೇವಿ ಕೂಡಲೇ ಮೇಲೆ ಹೋಗಿ ಬಿಡ್ತಾಳೆ ಅವನ ಕೈಯಿಂದ ತಪ್ಪಿಸಿ. ಎಂಟು ಭುಜದಿಂದ ಯುಕ್ತಳಾದ ಭಯಂಕರ ರೂಪವನ್ನು ಅವನಿಗೆ ತೋರಿಸ್ತಾಳೆ. ಕಂಸ, ನನ್ನನ್ನು ಸಂಹರಿಸರಿಂದ ಏನು ಫಲ? ನಿನ್ನ ಶತ್ರು ಹುಟ್ಟಿ ಆಗಿದೆ, ಬೆಳೆಯುತ್ತಿರುವನು, ನಿನಗೆ ಮಾತ್ರ ಗೊತ್ತಿಲ್ಲ. ನೀನು ನೀನೇ ನಾನೇ ಬುದ್ಧಿವಂತ ಅಂತ ಅಂದು ಅಂದುಕೊಂಡಿದ್ದೆ, ಆದರೆ ನಿನ್ನನ್ನು ಕೊಲ್ಲುವವನು ಅದು ಅಶರೀರವಾಣಿ ಯಾವತ್ತಿಗೂ ಸತ್ಯ. ನಿನ್ನನ್ನು ಕೊಲ್ಲಿಕ್ಕೆ ಅವನು ಮೊದಲೇ ಅವತಾರ ಆಗಿ ಆಗಿದೆ, ನೀನು ನಿನ್ನನ್ನು ಕೊಲ್ಲುವುದು ಅವನು ನಿಶ್ಚಯವೇ ಅಂತ ದುರ್ಗಾದೇವಿ ಹೇಳಿ ಅವಳು ಮತ್ತೆ ತನ್ನ ಸ್ವಸ್ಥಾನಕ್ಕೆ ಸೇರ್ತಾಳೆ. ಹೀಗೆ ಆ ಭಗವಂತನ ಅವತಾರ ಆಗುವಾಗ ಭಗವಂತ ಲೀಲೆ ಲೀಲೆ ತೋರಿಸಿಕೊಂಡೇ ಅವತಾರ ಮಾಡಿ ಬಂದಿದ್ದಾನೆ. ಅದು ಇವತ್ತಿಗೆ ಸಹ ನಮ್ಮ ಐದು ಐದೂವರೆ ಸಾವಿರ ಆರು ಸಾವಿರದ ಹತ್ತಿರ ಅಂತ ಹೇಳ್ತಾರೆ. ಆದರೆ ಅಷ್ಟು ವರ್ಷದಿಂದನೂ ಇವತ್ತಿನ ತನಕನೂ ಭಗವಂತ ಕಲಿಯುಗಕ್ಕೆ ಹತ್ತಿರವಾಗಿ ದ್ವಾಪರಯುಗ ಮುಗ್ದ ಮುಗ್ದಿದೆ. ಕೊನೆಯಲ್ಲಿ ಕೃಷ್ಣಾವತಾರ, ಎಲ್ಲ ಅವತಾರದಲ್ಲಿ ಕೃಷ್ಣಾವತಾರ ಅಂದರೆ ಎಲ್ರಿಗೂ ತುಂಬ, ಅವರಿಗೆ ಬುದ್ಧಿ ಇದ್ದವರಾಗಲಿ, ಅಜ್ಞಾನದವರಾಗಲಿ, ವಿದ್ಯೆ ಇದ್ದವರಾಗಲಿ, ವಿದ್ಯೆ ಇಲ್ಲದವರಾಗಲಿ, ಯಾರಿಗೆ ಯಾರ ಹತ್ರ ಕೇಳಿದರೆ ಸಹ ನನಗೆ ಕೃಷ್ಣ ಅಂದರೆ ತುಂಬ ಇಷ್ಟ, ಕೃಷ್ಣ ಅಂದರೆ ನನ್ನ ಪ್ರಾಣ ಅಂತ ಹೇಳ್ತಾರೆ. ಹೇಗೆ? ಭಗವಂತನ ಮಾಯೆ ಅಲ್ವಾ? ಒಳಗೆ ಪ್ರತಿಯೊಬ್ಬರ ಒಳಗೂ ಭಗವಂತ ಕೃಷ್ಣ ರೂಪದಲ್ಲಿ ಇರ್ತಾನೆ. ಹಾಗಾಗಿ ಅವರಿಗೆಲ್ಲರಿಗೂ ಒಳಗಡೆಯಿಂದ ಪ್ರೇರಣೆ ಕೊಡ್ತಾನೆ. ನಮ್ಮ ಪೂರ್ವ ಜನ್ಮದ ಪುಣ್ಯ ಏನಾದರೂ ಒಳ್ಳೆಯದಿದ್ದರೆ ಭಗವಂತ ನಮ್ಮೊಳಗೇ ಇದ್ದು ನಮಗೆ ಗೋಚರಿಸ್ತಾ ಇರ್ತಾನೆ, ಅವನನ್ನು ಸ್ತುತಿ ಮಾಡಲಿಕ್ಕೆ ಬಿಡ್ತಾನೆ. ಇಲ್ಲಾದರೆ ಭಗವಂತನಲ್ಲಿ ಅಷ್ಟು ಸುಲಭದಲ್ಲಿ ಭಕ್ತಿ ಮನುಷ್ಯರಿಗೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಸಹ ಪೂರ್ವಜನ್ಮದ ಒಂದು ಕರ್ಮಫಲ, ಒಳ್ಳೆಯ ಕರ್ಮಫಲ ನಮಗೆ ಒಳ್ಳೆಯ ದಾರಿ ತೋರಿಸಲಿಕ್ಕೆ, ಭಗವಂತನನ್ನು ತಿಳಿಲಿಕ್ಕೆ, ಆ ಜ್ಞಾನ, ಜ್ಞಾನದಿಂದ ಧ್ಯಾನ ಎಲ್ಲವೂ ನಮಗೆ ಆ ಭಗವಂತನೇ ಕೊಡಬೇಕು. ಈ ಕೃಷ್ಣಾವತಾರ ಕಾಲದಲ್ಲಿ ಈಗ ನೋಡಿ, ನಮ್ಮ ಕೃಷ್ಣ ಮಠದಲ್ಲಿ ತೊಟ್ಟಿಲಿನಲ್ಲಿ ಹಾಗೆ ಆ ಇಡೀ ಹದಿನಾಲ್ಕು ಲೋಕದ ಒಡೆಯ ಶಿಶುವಾಗಿ ಆ ಈಗ ಅವತಾರ ಮಾಡಿದ ಈ ಕಲಿಯುಗದ ಜನರ ಸಂಭ್ರಮ, ವೇಷ ಭೂಷಣಗಳು ಎಲ್ಲೆಲ್ಲೂ ಸಂಭ್ರಮ. ಇಡೀ ಉಡುಪಿಗೆ ಎಲ್ಲ ಹೂವಿನ ಬೆಳೆದ ಬೆಳೆದವರು ಬಂದಿದ್ದಾರೆ. ಎಲ್ಲ ರೋಡ್ ರೋಡಲ್ಲಿ ಹೂವಿನ ಅಲಂಕಾರ. ಅವರಿಗೆ ಸಹ ಒಂದು ಒಂದು ಉತ್ಸಾಹ, ಕೃಷ್ಣನ ಅವತಾರದ ದಿನದಲ್ಲಿ ನಾವು ಹೋಗಬೇಕು, ಅಲ್ಲಿ ಹೂ ಮಾರಬೇಕು, ಎಲ್ಲರ ಮನೆಗೆ ಆ ಭಗವಂತನಿಗೆ ಅಲಂಕಾರಕ್ಕೆ ಆಗಬೇಕು ಅನ್ನುವ ಈ ಸಂಭ್ರಮವನ್ನು ಇವತ್ತು ಭಗವಂತ ವೈಕುಂಠದಲ್ಲೇ ಇದ್ದು ಎಲ್ಲ ಭೂಲೋಕದ ವೈಭವವನ್ನು, ನನ್ನ ಅವತಾರದ ದಿನವನ್ನು ಇಷ್ಟು ವೈಭವದಿಂದ ಎಲ್ಲ ನನ್ನ ಭಕ್ತರು ಆಚರಣೆ ಮಾಡ್ತಾರಂತ ಆ ವೈಕುಂಠದಿಂದನೇ ನೋಡ್ತಾ ತನ್ನ ಬಾಲಲೀಲೆ, ತಾನು ಮಾಡಿದ ಪ್ರತಿಯೊಂದು ಲೀಲೆಯನ್ನು ಇವತ್ತು ಜನ ಅದನ್ನು ಮಾಡಿ ತೋರಿಸ್ತಾರೆ. ವೇಷದಲ್ಲಿ ಆಗಿ ವೇಷ ಹಾಕಿಕೊಂಡಿರ್ಬೋದು, ಭಗವಂತನ ಅಲಂಕಾರದಲ್ಲಿರಬೇಕು, ತೊಟ್ಟಿಲು ಇಟ್ಟು ಶಿಶು ಆ ಪುಟ್ಟ ಮೂರ್ತಿಯನ್ನು ನಾನಾ ರೀತಿಯಲ್ಲಿ ಅಲಂಕಾರ ಮಾಡಿಕೊಳ್ತೇನೆ. ಇಷ್ಟು ಇಂಥ ವೈಭವದ ಅಲಂಕಾರ ಯಾವ ದೇವರಿಗೂ ಇಲ್ಲ. ಅಸ್ತ ಮಠಗಳಿಂದ ದಿನಾ ಒಬ್ಬರ ಹತ್ರನೇ ಅಲಂಕಾರ ಮಾಡಬೇಕು, ಬೇಸರ ಆಯ್ತಪ್ಪ ಇವರು ದಿನಾ, ಹಾಗಿಲ್ಲ. ಎರಡು ಎರಡು ವರ್ಷಕ್ಕೆ ಪರ್ಯಾಯದ ರೂಪದಲ್ಲಿ ಪ್ರತಿಯೊಂದು ಮಠದ ಸ್ವಾಮಿಯವರು ಪೂಜೆ ಮಾಡ್ತಾರೆ. ಅವರವರಿಗೆ ತಿಳಿದ ವೈಭವದ ಅಲಂಕಾರ ಮಾಡ್ತಾರೆ, ನಾನಾ ವಿಧ ಪುಷ್ಪಗಳಿಂದ ಅಲಂಕಾರ ಮಾಡ್ತಾರೆ. ಅಂತೂ ಅಲಂಕಾರ ಪ್ರಿಯ ಅನ್ನೋದನ್ನು ಸಾಬೀತು ಮಾಡಿ ಮಾಡಿಸಿಕೊಂಡಿದ್ದಾನೆ. ಅಂಥ ವೈಭವದ ಆ ನಮ್ಮ ಕೃಷ್ಣನ ಈ ಜನ್ಮದಿನದಂದೇ ನಾವು ನೀವೆಲ್ಲ ಆ ಕೃಷ್ಣ ದರ್ಶನವನ್ನು ಮಾಡುತ್ತಾ ಆದಷ್ಟು ಭಜಿಸಿ ಪುಣ್ಯವಂತರಾಗೋಣ ಅಲ್ಲವೇ?